ಹಲೋ ಸ್ನೇಹಿತರೆ, ನಮಸ್ಕಾರ, ಶುಭ ದಿನ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಶುರುವಿನಲ್ಲೇ ನನ್ನ ಒಂದು ಬ್ರೇಕ್ಫಾಸ್ಟ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಅದು ವೆಯ್ಟ್ ಲಾಸ್ ಜರ್ನಿಯ ಒಂದು ತಿಂಡಿ. ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಒಂದು ಹೆಲ್ಪ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಯಾರಾದರೂ ಮಾಡೋರಿದ್ದರೆ ಇದೊಂದು ಒಳ್ಳೆಯ ಆಪ್ಷನ್ ಅಂತ ಹೇಳ್ತೀನಿ. ಲಾಸ್ಟ್ ಟೈಮು ಓಟ್ಸಿಂದ ನಾನು ಒಂದು ಸ್ಮೂದಿ, ಅದಕ್ಕೆ ಹಣ್ಣೆಲ್ಲ ಸೇರಿಸಿ ಮಾಡುವಂಥದ್ದು ಹೇಳ್ಕೊಟ್ಟಿದ್ದೆ. ಇವತ್ತು ಒಂಥರ ಉಪ್ಪಿಟ್ಟು ಅಂತ ಹೇಳ್ಬೋದು ಓಟ್ಸಿಂದು. ಓಟ್ಸಲ್ಲೇ ಬೇರೆ ಬೇರೆ ಮಸಾಲೆಗಳನ್ನು ಹಾಕಿ ಬೇರೆ ಬೇರೆ ಥರ ಉಪ್ಪಿಟ್ಟನ್ನು ಮಾಡ್ಕೋಬಹುದು. ಅದರಲ್ಲಿ ಒಂದು ವಿಧಾನ ಇವತ್ತು ನಾನು ಮಾಡಿದ್ದು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಗ್ಗರಣೆ ಹಾಕ್ಕೊಂಡೆ. ಆನಂತರ ಒಗ್ಗರಣೆಗೆ ಬೇಕಾಗಿರುವಂತಹ ತರಕಾರಿಗಳನ್ನು ಬೇಯಿಸಿಟ್ಕೊಂಡಿದ್ದೀನಿ ಒಂದು ಸೈಡಲ್ಲಿ. ಜೊತೆಗೆ ಇಲ್ಲಿ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಸ್ವಲ್ಪ ಹಸಿಮೆಣಸು, ಹಾಗೆಯೇ ಒಂದು ಟೊಮೆಟೊವನ್ನು ಕೂಡ ನಾನಿಲ್ಲಿ ಹಾಕಿದ್ದೀನಿ. ಹಾಗೆ ಒಂದು ನಾಲ್ಕು ಕರಿಬೇವಿನೆಲೆ, ಇವಿಷ್ಟನ್ನು ಹಾಕಿ ಬಾಡಿಸ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಬಾಡಬೇಕು. ತುಂಬ ಏನು ಬೇಯಬೇಕು ಅನ್ನೋದಿಲ್ಲ, ಸ್ವಲ್ಪ ಬಾಡಿಸ್ಕೊಂಡ್ರೆ, ಅಂದರೆ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ. ಯಾಕೆಂದರೆ ಓಟ್ಸ್ ತುಂಬ ಬೇಗ ಬೆಂದೋಗುತ್ತೆ, ಹಾಗಾಗಿ ಸ್ವಲ್ಪ ಹುರಿದ್ರೆ ಸಾಕಾಗತ್ತೆ. ನಂತರ ನಾನಿಲ್ಲಿ ಬೇಯಿಸಿಟ್ಕೊಂಡಿರುವಂತಹ ಕ್ಯಾರೆಟು, ಹೂಕೋಸು ಮತ್ತು ಬೀನ್ಸು ಇದಿಷ್ಟನ್ನು ಹಾಕಿದ್ದೀನಿ. ನಿಮಗೆ ಬೇರೆ ತರಕಾರಿ ಇಷ್ಟ ಇದ್ದರೆ ಹಾಕ್ಕೋಬಹುದು. ಬಟ್ ವೆಯ್ಟ್ ಲಾಸಿಗೆ ಅಂದಾಗ ಆಲೂಗಡ್ಡೆ ಈ ಥರದನ್ನು ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು. ತಿನ್ನಲೇಬಾರ್ದು ಅಂತ ಇಲ್ಲ, ಯಾಕೆಂದರೆ ನಂದಿದ್ದು ವೆಯ್ಟ್ ಲಾಸ್ ಜರ್ನಿ ಅಂತ ಅಂದರೆ ಯಾವುದನ್ನು ತಿನ್ಬಾ ತಿನ್ನಲೇಬಾರ್ದು ಆ ಥರದ್ದಿಲ್ಲ. ಹಾಗಾಗಿ ನಾನು ಒಂದು ಕಂಟ್ರೋಲ್ನಲ್ಲಿ ಎಷ್ಟು ಬೇಕೋ ಅಷ್ಟು ಪ್ರಮಾಣವನ್ನು ನೋಡಿಕೊಂಡು ಸಿ ತಿಂತೀನಿ. ಹಾಗೆಯೇ ಆದಷ್ಟು ಸಕ್ಕರೆಗಳನ್ನು ಕೂಡ ಅಷ್ಟೇ, ಸಕ್ಕರೆ ಸ್ವೀಟನ್ನು ಕೂಡ ತುಂಬ ಬಿಟ್ಟು ಇರೋದಕ್ಕಾಗೋದೇ ಇಲ್ಲ. ಸೊ ಆದಷ್ಟು ಕಡಿಮೆ ಮಾಡ್ತೀವಿ. ಯಾಕೆಂದರೆ ಈಗೆಲ್ಲ ಕಾರ್ಯಕ್ರಮ ಈ ಥರ ಇರೋದ್ರಿಂದ ಕೆಲವು ಸಲ ತಿಂತೀವಿ. ಹಾಗಾಗಿ ಆದಷ್ಟು ಕೆಲವು ಸಲ ಅದನ್ನು ಅವಾಯ್ಡ್ ಮಾಡಿಕೊಂಡ್ರೆ, ಅಂದರೆ ಅಟ್ಲೀಸ್ಟ್ ಮನೆಯಲ್ಲಿ ಆ ಥರ ನೋಡ್ಕೋಬೇಕಾಗತ್ತೆ. ಇದನ್ನು ತುಂಬ ಏನು ಬೇಯಿಸೋದು ಬೇಡ ಅಥವಾ ಹುರಿಯೋದು ಬೇಡ, ಒಂದು ಸ್ವಲ್ಪ ಅಷ್ಟೇ ಆ ಎಣ್ಣೆಯಲ್ಲಿ ಆ ಸ್ವಲ್ಪ ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಅಷ್ಟಾದ ನಂತರ ನಾನು ಅದು ಸ್ವಲ್ಪ ಬೆಂದಿದೆ. ಇವಾಗ ಒಂದು ಕಪ್ನಷ್ಟು ಓಟ್ಸನ್ನು ತಗೊಂಡೆ. ಓಟ್ಸನ್ನು ಕೂಡ ತುಂಬ ನಾನು ಒಂದು ರೌಂಡ್ ಹುರಿದೇ ಇಟ್ಟಿದ್ದೀನಿ ಅದನ್ನು, ಯಾಕೆಂದರೆ ಬೇಗ ಹಾಳಾಗತ್ತೆ ಅನ್ನೋ ಕಾರಣಕ್ಕಾಗಿ ಸ್ವಲ್ಪ ಓಟ್ಸನ್ನು ಹುರಿದಿಟ್ಟಿದ್ದೀನಿ. ಅಂದರೆ ನಾವು ದೊಡ್ಡ ಪ್ಯಾಕೆಟ್ ತಂದಿರ್ತೀವಲ್ಲ, ಬೇಗ ಹಾಳಾಗಿಬಿಡತ್ತೆ ಅನ್ನೋ ಕಾರಣಕ್ಕೆ ಹುರಿದಿಟ್ಕೊಂಡ್ಬಿಡಿ. ತಣ್ಣಗಾದ ತಕ್ಷಣ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಆಯಿತು. ಹಾಗಾಗಿ ಅದನ್ನು ಈಗ ಎಣ್ಣೆಯಲ್ಲಿ ಸ್ವಲ್ಪ ತರಕಾರಿ ಜೊತೆಗೆ ಅದನ್ನ ಹುರ್ಕೊಂಡ್ರೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ಅಂತ.
ಹಾಗೆಯೇ ಒಂದು ಕಪ್ ಓಟ್ಸಿಗೆ ನಾವು ತರಕಾರಿ ಎಲ್ಲ ಬೇಯಿಸಿಟ್ಕೊಂಡೇ ಇರೋದ್ರಿಂದ ಒಂದು ಎರಡು ಕಪ್ಪು ಎರಡೂವರೆ ಕಪ್ ಹಾಕಿದ್ರೆ ಸಾಕಾಗತ್ತೆ. ಎರಡು ಕಪ್ಪು ಸಾಕಾಗತ್ತೆ, ಬಟ್ ಸ್ವಲ್ಪ ಲಿಕ್ವಿಡ್ ಅಂಶ ಇರಲಿ ಅನ್ನೋ ಕಾರಣಕ್ಕಾಗಿ ನಾನು ಇನ್ನೊಂದು ಅರ್ಧ ಕಪ್ ಹಾಕಿದೆ. ಹಾಗೆಯೇ ಇದಕ್ಕೆ ನೋಡಿಕೊಂಡು ಈಗ ಬೇಕಾದಷ್ಟು ಉಪ್ಪು ಮತ್ತು ಖಾರವನ್ನು ಹಾಕೋಬೋದು. ನಾವಿಲ್ಲಿ ಹಸಿಮೆಣಸು ಹಾಕಿರೋದು ಖಾರ ಇರಲಿಲ್ಲ, ಒಂದು ಪರಿಮಳಕ್ಕಾಗಿ ಹಾಕಿದ್ದಾಗಿತ್ತದಷ್ಟೇ. ಹಾಗಾಗಿ ನಾನು ಸ್ವಲ್ಪ ಅಚ್ಚಮೆಣಸಿನ ಪುಡಿನೂ ಹಾಕ್ಕೊಂಡೆ, ಖಾರದ ಪುಡಿನೂ ಹಾಕ್ಕೊಂಡೆ. ಜೊತೆಗೆ ಮ್ಯಾಗಿ ಮಸಾಲ ಅಥವಾ ಈಗ ಮ್ಯಾಗಿದು ತುಂಬ ಥರದ್ದು ಮಸಾಲಗಳು ಬರ್ತಾಯಿವೆ. ಸೊ ಓಟ್ಸಿನ ಮಸಾಲ ಕೂಡ ಸಿಗತ್ತೆ. ಆ ಥರದ್ದೇ ಒಂದು ಮಸಾಲವನ್ನು ಹಾಕ್ಕೊಂಡಿದ್ದೀನಿ. ಒಂದೊಂದು ಸಲ ಒಂದೊಂದು ಥರ ಮಸಾಲವನ್ನು ಹಾಕ್ಕೊಂಡು ನೀವು ಆವಾಗ ಟೇಸ್ಟ್ ಕೂಡ ಡಿಫ್ರೆಂಟಾಗಿರುತ್ತೆ. ಇಷ್ಟನ್ನು ಮಾಡಿಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ತಿಂದರೆ ಆಯಿತು ಅಷ್ಟೆ. ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ, ಖಂಡಿತ ಟ್ರೈ ಮಾಡಿ ನೋಡಿ. ಹೇಗೆ ಬಂತು ಅಂತ ನನಗೆ ತಿಳಿಸಿ. ಓಕೆ, ಇಷ್ಟೆಲ್ಲ ಆಯಿತು. ಮಧ್ಯಾಹ್ನ ಹಾಗೆಯೇ ಒಂದು ಪ್ರೋಗ್ರಾಮ್ ಇತ್ತು, ಅದನ್ನು ಮುಗಿಸಿ ಹಾಗೆಯೇ ಸಂಜೆ ಒಂಚೂರು ಪೇಟೆ ಕೆಲಸ ಇತ್ತು ನನಗೆ. ಹಾಗಾಗಿ ಪೇಟೆ ಕೆಲಸ ಎಲ್ಲ ಮುಗಿಸಿದೆ. ಅಲ್ಲಿ ಪೇಟೆಯಲ್ಲಿ ಏನೂ ವೀಡಿಯೋ ಮಾಡೋದಕ್ಕಾಗಿಲ್ಲ, ಯಾಕೆಂದರೆ ಮಳೆ ಬರೋ ಥರ ಇದೆ ಅಂತ ಅಂದರು ಮನೆಯವರು. ಹಾಗಾಗಿ ನನಗೆ ವೀಡಿಯೋ ಏನೂ ಮಾಡೋದಕ್ಕಾಗಿಲ್ಲ. ಬೇಗ ಬೇಗ ಕೆಲಸ ಒಂದು ಮುಗಿಸ್ಕೊಂಡು ಮನೆಗೆ ಬರಬೇಕಿತ್ತು. ನಾವಿವತ್ತು ಕಾರ್ ಕೂಡ ತೊಗೊಂಡೋಗಿರಲಿಲ್ಲ, ಬೈಕಲ್ಲಿ ಹೋಗಿದ್ವಿ. ತುಂಬ ವರ್ಷಗಳೇ ಆಯಿತು ಅಂತ ಅನಿಸುತ್ತೆ ಬೈಕಲ್ಲಿ ಪೇಟೆಗೆ ಹೋಗದೆ. ಯಾಕೆಂದರೆ ಯಾವಾಗಲೂ ಏನಾದರೂ ತರೋದಿರುತ್ತೆ, ಹಾಗಾಗಿ ಕಾರಲ್ಲೇ ಹೋಗೋದಾಗಿರುತ್ತೆ. ಇವತ್ತು ಬೈಕಲ್ಲಿ ಹೋಗಿದ್ವಿ. ಸೊ ಹಾಗೆ ಪೇಟೆ ಕೆಲಸ ಎಲ್ಲ ಮುಗಿಸ್ಕೊಂಡು ರಾತ್ರಿ ಆಗೋಯ್ತು. ಇದು ಇವತ್ತಿನ ಒಂದು ಪುಟ್ಟ ದಿನಚರಿಯಾಗಿತ್ತು. ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇನ್ನೂ ಹೆಚ್ಚಿನದಾಗಿ ನನಗೆ ಸಿಗ್ತಾ ಇರಲಿ ಅಂತ ಕೇಳ್ಕೊಳ್ತಾ ನಿಮಗೆ ಧನ್ಯವಾದಗಳನ್ನು ಹೇಳ್ತೀನಿ. Thank you.